ಏನ್ ಮಾಡಕತ್ತಿ ಬಿಡಿಯಪ್ಪ?
ಹೋಗಪ್ಪ, ಹೇಗೆ ಹೆಂಗ್ ತೆಗಿತಿ?
ನಡ್ರಿ.
ಏನ್ ಮಾಡ್ತಿ ತೆಗದು? ಏನ್ ಮಾಡ್ತಿ ನೀನು? ಆ ಅಯ್ಯಯ್ಯ.
ಏನ್ ಮಾಡ್ತಾನ ತೆಗ್ದ್ಗೇಸಿ?
ಈಗಂತೂ ಕಲಬೆರಕೆ ದುನಿಯಾ. ಮಾರ್ಕೆಟ್ಗೆ ಹೋಗಿ ಮನೆಗೆ ಏನಾದ್ರೂ ತರೋಣ ಅಂದ್ರೆ ಯಾವುದು ಒರಿಜಿನಲ್ ಯಾವುದು ಡ್ಯೂಪ್ಲಿಕೇಟ್ ಅನ್ನೋದೇ ಗೊತ್ತಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಎಲ್ಲವೂ ಕೂಡ ಕಲಬೆರಕೆ ಆಗೋಗ್ಬಿಟ್ಟಿದೆ. ಅದರಲ್ಲೂ ನಾವು ಅಡುಗೆ ಮಾಡೋದಕ್ಕೆ ಬಳಸೋ ಅನೇಕ ಮಸಾಲೆ ಪದಾರ್ಥಗಳಲ್ಲಿ ಒಣಮೆಣಸಿನಕಾಯಿ ಕೂಡ ಒಂದು. ಆದ್ರೆ ಇಲ್ಲಿ ನೋಡಿ, ಒಣಮೆಣಸಿನಕಾಯಿ ಅಂದ್ರೆ ನೋಡಿದ ತಕ್ಷಣ ಎಷ್ಟು ಚೆನ್ನಾಗಿದೆ, ತಗೊಂಡ್ಬಿಡ್ಬೇಕು ಅಂತ ಅನ್ನಿಸ್ಬಿಡುತ್ತೆ. ಆ ಮಟ್ಟಿಗೆ ಈ ಒಣಮೆಣಸಿನಕಾಯಿಗೆ ಹೇಗೆ ಬಣ್ಣ ಹಾಕ್ತಾ ಇದ್ದಾರೆ ನೋಡಿ. ಯಾರೇ ಆಗ್ಲಿ ಈ ಮೆಣಸಿನಕಾಯಿ ನೋಡ್ಬಿಟ್ರೆ ಖಂಡಿತ ಮರಳಾಗ್ತಾರೆ. ವಾಸ್ತವದಲ್ಲಿ ಅದರ ನಿಜವಾದ ಬಣ್ಣ ಹೇಗಿದೆ, ಬಣ್ಣ ಹಾಕಿದ ಮೇಲೆ ಹೇಗಿದೆ ಅಂತ ನೋಡಿ. ನಿಜಕ್ಕೂ ಇದೊಂದ್ ರೀತಿ ಮೋಸದ ಪ್ರಪಂಚ ಅಲ್ವಾ? ಬಣ್ಣ, ಗಾತ್ರ ಇತ್ಯಾದಿಗಳಿಗೆ ಮರುಳಾಗದೆ ಗುಣಮಟ್ಟಕ್ಕೆ ಮಹತ್ವ ಕೊಡ್ಬೇಕಲ್ವಾ? ಒಣಮೆಣಸಿನಕಾಯಿ ನೋಡೋಕೆ ಕೆಂಪ್ ಕೆಂಪುಗೆ ಚೆನ್ನಾಗ್ ಕಾಣಿಸ್ಲಿ ಅಂತ ಈ ಮಹಿಳೆಯರು ಹೇಗೆಲ್ಲ ಬಣ್ಣ ಹಚ್ತಾ ಕೂತಿದ್ದಾರೆ ನೋಡಿ. ಹೀಗೆ ಜನರಿಗೆ ಮೋಸ ಮಾಡೋರ ವಿರುದ್ಧ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಬೇಕಾಗಿದೆ. ಜನರ ಆರೋಗ್ಯದ ಜೊತೆ ಈ ರೀತಿ ಚೆಲ್ಲಾಟ ಮಾಡೋರಿಗೆ ಸರಿಯಾದ ಪಾಠ ಕಲಿಸಬೇಕಾಗಿದೆ.
हमारा वीडियो तो निकालना मांगता हूँ।
ಆಯ್ತಾಯ್ತು ಹೋಗ್ಬೇಡ. ಲೇ ಹೋಯ್, ತೆಗಿಬೇಡ. ಯಾವಾಗ ತೆಗಿತಿ?
ಏನ್ ಮಾಡಕತ್ತಿ ಬಿಡಿಯಪ್ಪ?
ಹೋಗಪ್ಪ, ಹೇಗೆ ಹೆಂಗ್ ತೆಗಿತಿ?
ನಡ್ರಿ.
ಏನ್ ಮಾಡ್ತಿ ತೆಗದು? ಏನ್ ಮಾಡ್ತಿ ನೀನು? ಆ ಅಯ್ಯಯ್ಯ.
ಏನ್ ಮಾಡ್ತಾನ ತೆಗ್ದ್ಗೇಸಿ?